ಜೆಎಸ್ಎಸ್ ಔಷಧ ವಿಜ್ಞಾನ ಮಹಾವಿದ್ಯಾಲಯ ಮೈಸೂರು ಇವರ ವತಿಯಿಂದ ಯೂಸಫ್ ಅಮಿತ್ ರಸಾಯನಶಾಸ್ತ್ರ ಶಿಬಿರವನ್ನು 9ರಿಂದ 11ನೇ ತಾರೀಕಿನವರೆಗೂ ಜೆಎಸ್ಎಸ್ ಔಷಧ ವಿಜ್ಞಾನ ಕಾಲೇಜು ಆವರಣದಲ್ಲಿ Royal Society of Chemistry India ಮತ್ತು ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ಮೈಸೂರು ಸಂಯುಕ್ತವಾಗಿ ಆಯೋಜಿಸಲಾಗಿದೆ. ಕರ್ನಾಟಕ ರಾಜ್ಯದ 9ನೇ ತರಗತಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ರಸಾಯನಶಾಸ್ತ್ರದ ಮೇಲೆ ಆಸಕ್ತಿಯನ್ನ ಪ್ರೇರೇಪಿಸುವುದು ಮತ್ತು ಉತ್ತೇಜಿಸುವುದು ಎಂದು ಡಾಕ್ಟರ್ ಬಿಎಂ ಗುರುಪಾದಯ್ಯ, ಪ್ರೊಫೆಸರ್ ಹಾಗೂ ಶಿಬಿರದ ಸಂಯೋಜಕರು, ಜೆಎಸ್ಎಸ್ ಔಷಧ ವಿಜ್ಞಾನ ಕಾಲೇಜು ಮೈಸೂರು ಹಾಗೂ ಪ್ರಶಾಂತ್ ಕುಮಾರ್ ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಈ ಶಿಬಿರದಲ್ಲಿ ಮೈಸೂರು ಗ್ರಾಮೀಣ ಮತ್ತು ನಗರ, ಬೆಳಗಾವಿ, ಗದಗ, ಧಾರವಾಡ, ಹಾವೇರಿ ಮತ್ತು ಚಿಕ್ಕೋಡಿ ಜಿಲ್ಲೆಗಳ ವಿವಿಧ ಸರ್ಕಾರಿ ಶಾಲೆಗಳ 93 ಜನ 9ನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸುತ್ತಾ ಇದ್ದಾರೆ. ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿಯ ಯೂಸಫ್ ಹಮೀದ್ ಸ್ಫೂರ್ತಿದಾಯಕ ವಿಜ್ಞಾನ ಕಾರ್ಯಕ್ರಮದ ಭಾಗವಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ರಸಾಯನಶಾಸ್ತ್ರದ ಉಪಹಾಸ್ಯಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ ಮಾಡಿಕೊಡುತ್ತದೆ ಮತ್ತು ವಿಷಯದ ಬಗ್ಗೆ ಜಾಗೃತಿ ಮತ್ತು ದೀರ್ಘಕಾಲ ಆಸಕ್ತಿ ಬೆಳೆಯಲು ಪ್ರೇರೇಪಿಸಲಾಗುತ್ತದೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಎಚ್ ಬಸವನಗೌಡಪ್ಪ, ಉಪ ಕುಲಪತಿಗಳು, ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ಮೈಸೂರು, ಅಧ್ಯಕ್ಷತೆಯನ್ನ ಡಾಕ್ಟರ್ ಟಿಎಂ ಪ್ರಮೋದ್ ಕುಮಾರ್, ಪ್ರಾಂಶುಪಾಲರು, ಜೆಎಸ್ಎಸ್ ಔಷಧ ವಿಜ್ಞಾನ ಕಾಲೇಜು ಮೈಸೂರು, ಮಿಸ್ ಮೆಲಿಸಾ ಮಂಡೋಜ್, ಕಾರ್ಯಕ್ರಮದ ಕಾರ್ಯನಿರ್ವಾಹಕ, Royal Society of Chemistry Bengaluru. ಈ ಪತ್ರಿಕಾಗೋಷ್ಠಿಯಲ್ಲಿ Doctor BR Prashanth Kumar, Doctor GV Pujar, Doctor Gurupadayya ಹಾಜರಿದ್ದರು. TS Shashikant, NKS TV4 news, Mysuru.
B R Prashantha Kumar, B R Prashantha Kumar, B B B R Prashantha Kumar. ನನ್ನ ಪಕ್ಕದಲ್ಲಿ ಡಾಕ್ಟರ್ BM Gurupadayya ಅಂತ ಇದ್ದಾರೆ. ಅವರ ಪಕ್ಕದಲ್ಲಿ ನಮ್ಮ ಪ್ರಾಂಶುಪಾಲರಾದಂಥ ಡಾಕ್ಟರ್ TM Pramod Kumar ಅವರು ಇದ್ದಾರೆ. ಡಾಕ್ಟರ್ TM Pramod Kumar ಅವರ ಪಕ್ಕದಲ್ಲಿ ಈ RSC program executive ಆಗಿರ್ತಕ್ಕಂಥ ಕುಮಾರಿ ಮೆಲಿಸಾ ಅವರಿದ್ದಾರೆ. ಅವರ ಪಕ್ಕದಲ್ಲಿ ನಮ್ಮ JSS pharmacy ಕಾಲೇಜಿನ ಉಪ ಪ್ರಾಂಶುಪಾಲರಾದಂಥ ಡಾಕ್ಟರ್ GV Pujar ಅವರಿದ್ದಾರೆ.
ನಮ್ಮ ಈ JSS pharmacy ಕಾಲೇಜಿನಲ್ಲಿ Royal Society of Chemistry UK ಅವರು ಇಂಡಿಯಾದ ಒಂದು ಶಾಖೆಯ ಮೂಲಕ ನಮ್ಮಲ್ಲಿ ಈ ಕೆಮಿಸ್ಟ್ರಿ ಕ್ಯಾಂಪ್ ಅಂತಂದು ಹೇಳಿ ಆಯೋಜಿಸಿರ್ತಾರೆ. ಇದು ಬೇಸಿಕಲಿ ಯಾವ ಥರ ಅಂತಂದು ಹೇಳಿದರೆ, ಕೆಮಿಸ್ಟ್ರಿ ಬಗ್ಗೆ ಸ್ಕೂಲಿನ ಮಕ್ಕಳಿಗೆ ಹೆಚ್ಚು ಭಯ ಇರ್ಲಾರ್ದಂಗೆ ನಾವು ಇಂಟ್ರೆಸ್ಟಿಂಗ್ ಆಗಿ ಹೇಗೆ ನಾವು ಅವ್ರಿಗೆ ಅದರ ಬಗ್ಗೆ ಹೇಳ್ಕೊಡ್ಬೋದು ಅನ್ನೋದು ಒಂದು ಇದರದ್ದು ವಿಚಾರ ಆಗಿರುತ್ತೆ.
ಇದು ಜೆಎಸ್ಎಸ್ ಸಂಸ್ಥೆಗಳದಲ್ಲೇ ಇದು first time JSS Pharmacy College of ಮೈಸೂರಿನಲ್ಲಿ ಒಂದು ಹಮ್ಮಿಕೊಳ್ಳೋದಕ್ಕೆ ಒಂದು ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಅವರು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ. ಇದರದ್ದು ಹಿನ್ನೆಲೆ ಅಂತಂದರೆ, ಡಾಕ್ಟರ್ ಗುರುಪಾದಯ್ಯ ಈ ಒಂದು ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಒಂದು ಸೆಮಿನಾರ್ಗೆ ಅಟೆಂಡ್ ಆಗಿದ್ದರು. ಅಲ್ಲಿ ಮೆಲೆಜಾ ಅವರ ಕಾಂಟ್ಯಾಕ್ಟಿಗೆ ಬಂದ ಮೇಲೆ ನೀವು ಈ ಥರ ಆಯೋಜಿಸ್ಬೋದಾ ಅಂತ ಕೇಳ್ಕೊಂಡಾಗ ಆಲ್ಮೋಸ್ಟ್ ಒಂದು 2 ತಿಂಗಳದಿಂದ ಇದ್ರ ಬಗ್ಗೆ ಪ್ಲ್ಯಾನ್ ಮಾಡಿದರು. ಈ ಯೂಸುಫ್ ಹಮೀದ್ ಅನ್ನೋರು ಸಿಪ್ಲಾ ಕಂಪನಿಯ ಫೌಂಡರ್ ಮೆಂಬರ್ ಅವರು. ಆಮೇಲೆ ಅವರ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ಹೆಸರನ್ನ ಇದು ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಅವರು ಕೆಮಿಸ್ಟ್ರಿ ಕ್ಯಾಂಪ್ಗೆ ಇಟ್ಟಿರ್ತಾರೆ. ಆ chemistry camp, Royal Society of Chemistry ಬಗ್ಗೆ ಮಾತಾಡೋದಕ್ಕೆ ಮೆಲಿಸಾ ಅವರು ಇರ್ತಾರೆ. ಅವರು ನಮ್ಮ ಮಂಗಳೂರಿನವರೇ. ಅವ್ರಿಗೂ ಸಾಕಷ್ಟು ಇನ್ಫೋಸಿಸ್, ಜವಾಹರ್ಲಾಲ್ ನೆಹರು ಅಡ್ವಾನ್ಸ್ ಸ್ಟಡೀಸ್ ಮತ್ತು ಈ ಒಂದು ಆರ್ಗನೈಸೇಷನಲ್ಲಿ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆ. ಅವರು ಇಂಗ್ಲೀಷು ಮತ್ತು ಎಲ್ಲಿ ಆಗುತ್ತೋ ಕನ್ನಡದಲ್ಲೂ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಮಗೆ ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಬಗ್ಗೆ ತಮಗೆ ಹೇಳ್ಕೊಡ್ತಾರೆ. Over to you, Melissa.
ಎಲ್ರಿಗೂ ನಮಸ್ಕಾರ. ಇದು ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿಯ 3 ದಿನಗಳ ಕ್ಯಾಂಪನ್ನು ನಾವು ನಮ್ಮ ಫಾರ್ಮಸಿ ಕಾಲೇಜಿನಲ್ಲಿ ಆಯೋಜಿಸಿದ್ದೀವಿ. ಈ 3 ದಿವಸಗಳ ಕಾರ್ಯಕ್ರಮದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ 93 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. 93 ವಿದ್ಯಾರ್ಥಿಗಳ ಆಯ್ಕೆ ಕೂಡ ಕುತೂಹಲಕಾರಿ ಇಲ್ಲಿ. ಯಾಕಂದರೆ 93 ವಿದ್ಯಾರ್ಥಿಗಳು ಕನ್ನಡ ಶಾಲೆಯ ಮಕ್ಕಳಾಗಿರಬೇಕು. ಅದು ರಾಯಲ್ ಸೊಸೈಟಿಯ ಕೆಲವೊಂದಿಷ್ಟು ಕಂಡೀಷನ್ಗಳ ಮುಖಾಂತರ, ಅಂದರೆ ಅಲ್ಲಿ ಪ್ರೈವೇಟ್ ಕಾಲೇಜುಗಳಲ್ಲಿ, ಗೌರ್ಮೆಂಟ್ ಏಡೆಡ್ ಸ್ಕೂಲ್ಗಳಲ್ಲಿ ಕೆಮಿಸ್ಟ್ರಿ ಬಗ್ಗೆ ಅರಿವಿರ್ತದೆ. ಆ ಮಕ್ಕಳನ್ನು ಬೇಡ, ಗೌರ್ಮೆಂಟ್ ಸ್ಕೂಲಲ್ಲಿರ್ತಕ್ಕಂಥ ಕನ್ನಡ ಮಕ್ಕಳನ್ನು ನಾವು ಈ ಒಂದು ಕ್ಯಾಂಪಿಗೆ ತೆಗೆದುಕೊಂಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ಕೆಮಿಸ್ಟ್ರಿ ಅನ್ನೋದ್ರೆ, ಅಂದರೆ ರಸಾಯನಶಾಸ್ತ್ರ ಅಂದರೆ ಮಕ್ಕಳಿಗೆ ಒಂದು ಭಯ, ಅದನ್ನು ಯಾವ ರೀತಿ ಮಾಡಬೇಕು, ಆ ಪ್ರಾಕ್ಟಿಕಲ್ ಹೇಗೆ ಮಾಡಬೇಕು ಅನ್ನೋದು ಒಂದು ಭಯ ಇದ್ದೇ ಇರ್ತದೆ. ಈ ಭಯವನ್ನು ನೀಗಿಸುವುದಕ್ಕಾಗಿಯೇ ಈ ಒಂದು ಕೆಮಿಸ್ಟ್ರಿ ಕ್ಯಾಂಪನ್ನು ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಅವರು JSS Academy of Higher Education ಮುಖಾಂತರ ನಮ್ಮ ಜೆಎಸ್ಎಸ್ ಫಾರ್ಮಸಿ ಕಾಲೇಜಲ್ಲಿ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 93 ಮಕ್ಕಳು, ಅಂದರೆ ಕರ್ನಾಟಕದ ವಿವಿಧ ಭಾಗಗಳಿಂದ, ಸೊ ನಿಮಗೆ ಹೇಳೋದಂದರೆ, ಸೊ ನಾರ್ತ್ ಕರ್ನಾಟಕದಿಂದ ಸುಮಾರಷ್ಟು ಒಂದು 40 ಮಕ್ಕಳು ಹಾಗೂ ಮಿಕ್ಕಿದಂತೆಗೆ ಆ 40 ಅಂದರೆ 53 ಮಕ್ಕಳು ನಮ್ಮ ಮೈಸೂರು ಭಾಗದ ಮಕ್ಕಳು ನಮ್ಮ ಈ ಒಂದು ಕ್ಯಾಂಪಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು 93 ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅಂದರೆ ಇಲ್ಲಿ ಒಂದು
ನಮಸ್ಕಾರಗಳು. ನನ್ನ ಹೆಸರು Melissa. I am from the Royal Society of Chemistry. I belong to the Science Education and Outreach team. So I would like to brief about the Royal Society of Chemistry. The Royal Society of Chemistry is an organization formed in the UK for the advancement of chemical sciences.
So we at the Royal Society of Chemistry are given funds from Dr. Yusuf Hamid for the organization of chemistry camps across India. Our main aim is to encourage children to take up chemistry in the future and to develop an interest in the subject. So ನಮ್ಮ ಮೇನ್ ಗುರಿ ಅಂದರೆ ಮಕ್ಕಳಲ್ಲಿ ರಸಾಯನಶಾಸ್ತ್ರವನ್ನು ಕುತೂಹಲ ಹೆಚ್ಚಿಸಲು ಈ ಪ್ರೋಗ್ರಾಮನ್ನು ನಾವು ಆಯೋಜಿಸುತ್ತೇವೆ across India. So we have launched the chemistry camps in the year 2015, and the camp at JSS Academy of Higher Education and Research is going to be the 67th chemistry camp.
67.
Yes. So we have 93 children who would be participating. 93 ಮಕ್ಕಳನ್ನು ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬಂದು ನಮ್ಮಲ್ಲಿ ಕೆಮಿಸ್ಟ್ರಿಯನ್ನು ಕಲಿಸ್, ನಮ್ಮಿಂದ ಕೆಮಿಸ್ಟ್ರಿಯನ್ನು they will study. So to talk more about the program, I would request Professor Gurupadaya to brief the same. Thank you.